ಆ ಆ ಆ ಶರಣರಲ್ಲಿ ಶರಣ ಗುರು ಚನ್ನವೀರ ಶರಣ. ಹರಿಪುರದಲ್ಲಿಹ ಗೋಸಾಯಿ ಗುಡ್ಡದಿ ತಪವಗೈದ ಶರಣ. ಶರಣರಲ್ಲಿ ಶರಣ ಚನ್ನವೀರ ಶರಣ. ಹರಿಪುರದಲ್ಲಿಹ ಗೋಸಾಯಿ ಗುಡ್ಡದಿ ತಪವಗೈದ ಶರಣ. ಇವರು ಹರಿಪುರದಲ್ಲಿಹ ಗೋಸಾಯಿ ಗುಡ್ಡದಿ ತಪವಗೈದ ಶರಣ. ಜಂಗಮತ್ವದರಿವ ಜಗದಲ್ಲಿ ಸಾಕ್ಷಾರಗೊಳಿಸುತ್ತಲೇ, ಜಂಗಮತ್ವದರಿವ ಜಗದಲ್ಲಿ ಸಾಕ್ಷಾರಗೊಳಿಸುತ್ತಲೇ, ಧರ್ಮ ಜಾಗೃತಿಯ ಮಾಡುತ್ತಲವಿರುತ್ತ ಸಂಚರಿಸಿದ ಶರಣ. ಧರ್ಮ ಜಾಗೃತಿಯ ಮಾಡುತ್ತಲವಿರುತ್ತ ಸಂಚರಿಸಿದ ಶರಣ, ಸಂಚರಿಸಿದ ಶರಣ. ಸೋಮಶೇಖರೆಂಬ ದೊರೆಯ ಪರಿವಾರಕ್ಕೆಯಲ್ಲ, ಸೋಮಶೇಖರೆಂಬ ದೊರೆಯ ಪರಿವಾರಕ್ಕೆಯಲ್ಲ, ಇಷ್ಟಲಿಂಗವ ಧಾರಣೆ ಮಾಡಿ ಕರುಣೆಗೈದ ಶರಣ, ಕರುಣೆಗೈದ ಶರಣ, ಕರುಣೆಗೈದ ಶರಣ. ಶರಣರಲ್ಲಿ ಶರಣ ಚನ್ನವೀರ ಶರಣ. ಹರಿಪುರದಲ್ಲಿಹ ಗೋಸಾಯಿ ಗುಡ್ಡದಿ ತಪವಗೈದ ಶರಣ. ಭಕ್ತಿಯಿಂದಲವರು ಗುರುಗಳ ಲಿಂಗ ಪೂಜೆಗೆಂದು, ಭಕ್ತಿಯಿಂದಲವರು ಗುರುಗಳ ಲಿಂಗ ಪೂಜೆಗೆಂದು, ಶೃಂಗಾರದೋಟವ ದಾನ ಮಾಡಿ ಹರುಹು ಪತ್ರಿಕೆಯೆಂದು, ಶೃಂಗಾರದೋಟವ ದಾನ ಮಾಡಿದರು ಹೂ ಪತ್ರಿಕೆಯೆಂದು, ಹೂ ಪತ್ರಿಕೆಯೆಂದು. ಹಳ್ಳಿಗೇಕ ರಾತ್ರಿ ಇವರಿಗೆ ಪಟ್ಟಣಕ್ಕೆ ಪಂಚರಾತ್ರಿ, ಹಳ್ಳಿಗೇಕ ರಾತ್ರಿ ಇವರಿಗೆ ಪಟ್ಟಣಕ್ಕೆ ಪಂಚರಾತ್ರಿ. ಸಂಚರಿಸುವುದೇ ಶರಣ ತತ್ವ ನಿಜ ಸಾರಿದಂತ ಶರಣ, ಸಂಚರಿಸುವುದೇ ಶರಣ ತತ್ವ ನಿಜ ಸಾರಿದಂತ ಶರಣ, ನಿಜ ಸಾರಿದಂತ ಶರಣ. ನಶ್ವರ ದೇಹವಿದು ಇದನ್ನೇ ನೆಚ್ಚಿ ಕೆಡಲು ಬೇಡ, ನಶ್ವರ ದೇಹವಿದು ಇದನ್ನೇ ನೆಚ್ಚಿ ಕೆಡಲು ಬೇಡ. ಸಂತಸದಿಂದ ಸಾವನು ಗೆದ್ದು ಸಾಧನೆ ಮಾಡೆಂದ, ಸಾಧನೆ ಮಾಡೆಂದ, ಸಾಧನೆ ಮಾಡೆಂದ. ಕ್ರೂರ ಮೃಗಗಳಲ್ಲೂ ಕ್ರೌರ್ಯದ ಭಾವವಳಿದ ಶರಣ, ಕ್ರೂರ ಮೃಗಗಳಲ್ಲೂ ಕ್ರೌರ್ಯದ ಭಾವವಳಿದ ಶರಣ. ಲಿಂಗಾರಾಧನೆ ಸಮಯದಿ ಬಂದು ಸೇರುತಿಹವು ಅಲ್ಲಿ, ಲಿಂಗಾರಾಧನೆ ಸಮಯದಿ ಬಂದು ಸೇರುತಿಹವು ಅಲ್ಲಿ, ಸೇರುತಿಹವು ಅಲ್ಲಿ. ಕಾಡಿನೊಳಗೆ ಶಿಷ್ಯ ಹುಲಿಯ ಬಾಯೊಳಗೆ ಇರಲು, ಕಾಡಿನೊಳಗೆ ಶಿಷ್ಯ ಹುಲಿಯ ಬಾಯೊಳಗೆ ಇರಲು, ಮೃತ್ಯುವಿನಿಂದ ರಕ್ಷಿಸಿದಂಥ ಮೃತ್ಯುಂಜಯ ಶರಣ, ಮೃತ್ಯುವಿನಿಂದ ರಕ್ಷಿಸಿದಂಥ ಮೃತ್ಯುಂಜಯ ಶರಣ, ಮೃತ್ಯುಂಜಯ ಶರಣ. ಶರಣರಲ್ಲಿ ಶರಣ ಚನ್ನವೀರ ಶರಣ, ಹರಿಪುರದಲ್ಲಿಹ ಗೋಸಾಯಿ ಗುಡ್ಡದಿ ತಪವಗೈದ ಶರಣ, ಹರಿಪುರದಲ್ಲಿಹ ಗೋಸಾಯಿ ಗುಡ್ಡದಿ ತಪವಗೈದ ಶರಣ. ಕಳೆದುಕೊಂಡ ಲಿಂಗ ನೀನು ಮರಳಿ ಕರುಣಿಸಿದೆ, ಕಳೆದುಕೊಂಡ ಲಿಂಗ ನೀನು ಮರಳಿ ಕರುಣಿಸಿದೆ. ಅರಿಯದೆ ಮಾಡಿದ ಅವಘಡ ಎಮ್ಮೆಯ ಆಕಳನಾಗಿಸಿದೆ, ಅರಿಯದೆ ಮಾಡಿದ ಅವಘಡ ಎಮ್ಮೆಯ ಆಕಳನಾಗಿಸಿದೆ, ಎಮ್ಮೆಯ ಆಕಳನಾಗಿಸಿದೆ. ಲಿಂಗ ಸಾಮರಸ್ಯ ಲಿಂಗದ ಮಹಿಮೆ ಜನರಿಗೆ ಮೆರೆದು, ಲಿಂಗ ಸಾಮರಸ್ಯ ಲಿಂಗದ ಮಹಿಮೆಯ ಜನರಿಗೆ ಮೆರೆದು, ಲಿಂಗನಾಯಕನಹಳ್ಳಿ ಸಾರ್ಥಕ ನಾಮವ ನೀಡಿದಂಥ ಮಹಿಮಾ, ಲಿಂಗನಾಯಕನಹಳ್ಳಿ ಸಾರ್ಥಕ ನಾಮವ ಮನೆಂತ ನಮನ ನೀಡಿದಂಥ ಮಹಿಮಾ. ಧ್ಯಾನ ಮೌನ ನೇಮ ನಿತ್ಯ ಸುಜ್ಞಾನದ ಸತ್ಯ, ಧ್ಯಾನ ಮೌನ ನೇಮ ನಿತ್ಯ ಸುಜ್ಞಾನದ ಸತ್ಯ, ಸ್ವಾನುಭಾವವನ್ನು ನಿತ್ಯ ಬೋಧಿಸಿ ಲಿಂಗದಿ ಮಂಗಲಾದ ಶರಣ, ಸ್ವಾನುಭಾವವನ್ನು ನಿತ್ಯದಿ ಬೋಧಿಸಿ ಲಿಂಗದಿ ಮಂಗಲಾದ ಶರಣ, ಮಂಗಲಾದ ಶರಣ, ಮಂಗಲಾದ ಶರಣ. ಶರಣರಲ್ಲಿ ಶರಣ ಶ್ರೀ ಗುರು ಚನ್ನವೀರ ಶರಣ, ಹರಿಪುರದಲ್ಲಿಹ ಗೋಸಾಯಿ ಗುಡ್ಡದಿ ತಪವಗೈದ ಶರಣ, ಹರಿಪುರದಲ್ಲಿಹ ಗೋಸಾಯಿ ಗುಡ್ಡದಿ ತಪವಗೈದ ಶರಣ, ತಪವಗೈದ ಶರಣ, ತಪವಗೈದ ಶರಣ. ಜಂಗಮ ಸುಕ್ಷೇತ್ರ ಲಿಂಗನಾಯಕನ ಹಳ್ಳಿಯ ಹಾಲವರ್ತಿ ಶಿವಾನುಭವ ಚರವರ್ತಿ ಲಿಂಗೈಕ್ಯ ಚನ್ನವೀರ ಶಿವಯೋಗಿಗಳವರ ಕೃಪಾಶೀರ್ವಾದವನ್ನು ಪಡೆದು ಶರಣ ಪರಂಪರೆಯಲ್ಲಿ ಒಂಬತ್ತನೆಯ ಗುರುವರ್ಯರಾಗಿ ಪ್ರಸ್ತುತ ಪೀಠಾಧ್ಯಕ್ಷರಾದ ಶ್ರೀ ಮ ನಿ ಪ್ರ ಚನ್ನವೀರ ಶಿವಯೋಗಿ ಮಹಾಸ್ವಾಮಿಗಳವರು ಭಕ್ತ ಮಾನಸ ಹಂಸರಾಗಿ ಮಠದ ಪರಂಪರೆಯ ಜೊತೆಗೆ ಭಕ್ತರ ಭವವನ್ನು ದೂರ ಮಾಡಲು ಸತ್ಸಂಕಲ್ಪದೊಂದಿಗೆ ಈ ಆಷಾಢ ಮಾಸದ ಶುಭ ಸಮಯದಲ್ಲಿ ಲಿಂಗ ಅರ್ಚನೆಯನ್ನು ತಿಂಗಳ ಪರ್ಯಂತ ಮೂಲ ಸ್ಥಳವಾಗಿರ್ತಕ್ಕಂತಹ ಹಾಲವರ್ತಿಯಲ್ಲಿ ಮೌನಾನುಷ್ಠಾನ ಇಷ್ಟಲಿಂಗ ಪೂಜಾ ನಿರತರಾಗಿದ್ದು ಭಕ್ತರ ಪುಣ್ಯ ವಿಶೇಷವೇ ಸರಿ. ಈ ಸಂದರ್ಭದಲ್ಲಿ ನಾನು ರಚಿಸಿರ್ತಕ್ಕಂತಹ ಕವನ ಪೂಜ್ಯರ ಪಾದಕ್ಕೆ ಅರ್ಪಣೆಯನ್ನು ಮಾಡುತ್ತಿದ್ದೇನೆ. ಸದಾ ಅವರ ಕೃಪಾಶೀರ್ವಾದವನ್ನು ಬಯಸುವಂತಹ ಕಿಂಕರ ನಾನು. ಶರಣು ಶರಣಾರ್ಥಿಗಳು. ಪರಮ ಪೂಜ್ಯರ ಪಾದಗಳಿಗೆ ಶರಣು ಶರಣಾರ್ಥಿಗಳು.